ಗುಲಾಲ ಅವ್ರಿಗೆ ಹಚ್ಚಿರಿ ಆಚೆ ಕಡೆ ಮ್ಯಾಲದವ್ರಿಗೆ ರೊಕ್ಕ ನನಗ್ ತಂದು ಕೊಡ್ರಿ. ಗಂಗಾ ಕೊಡ್ತಾರೆ ಯಾಕೆ ಹಿಂಗ್ ತಿರುಗಾಡಿ ಮ್ಯಾಲ ಒಂದ್ ಒಂದ್ ರೌಂಡ್ ಹೆಂಗ ಆಗ್ತದ ನೋಡೋನಿ.
ಫಸ್ಟ್ ಬೋಣಿಗೆ ನಂದೇ ನೂರ ಒಂದ್.
ಐ ವಿಚಾರ ಮಾಡ್ರಿ, ಏನ್ ಮಾತಾಡಕತ್ರಿ ಮಾತು ಅದು ಬಿಡು. ಅವ ಕಲಿಮೇಶ್ ಮಾಸ್ತರ್ ಏನ ಈಗ ಅವು ಯಾರೋ ಐವತ್ತು ರೂಪಾಯಿ ಕೊಟ್ರು, ಐವತ್ತು ರೂಪಾಯಿ ಕೊಡೋಣ. ಅವ ಏನಂತಾನ, ಪಾರ್ಟಿ ಹೊಳ್ಳಿ ಹೋಗಿತ್ತು ಎಲ್ಲಿ ಅವ್ರಿಗೆ ಹೋಗ್ತದೆ ಅಂತ ಮಾಡಿದ್ನೇವ, ನೀ ನನಗ್ ಕೊಟ್ಟಿ ತುಂಬಾ ಧನ್ಯವಾದ ಅಂತಾನ. ಅವ ತಾಡ್ ತಗೊಲಿ, ನೀ ಗಂಗಾ ತೊಗೊಂಡ್ಬಿಡು, ಎಟ್ ಬೇಕಾದ್ರೆ. ಮೂರು ಮಂದಿ ಮಾತಾಡೋರಲ್ಲ, ಮೂರು ಮಂದಿ.
ಹೌದು.
ಅವ ಹಂಶ ಮ್ಯಾಲ ನಿಂತು ಹೇಳವ ಗಂಶ, ಆಚ ಕಡೆ ದಿಮ್ಮ ಬಡ್ಯಾವ ನೌಶ.
ಭಾಷ್ಯ.
ಅಲ್ಲೋ ಏನ್ ಮಾತಾಡಕತ್ತೀರ ಗೊತ್ತದೇನು?
ಏನ್ ಮಾತಾಡ್ಯಾರಿಪ್ಪ?
ಅಲ್ಲ, ಇವ್ರು ಏನು ತಿಳ್ಕೊಂಡು ಬಿಟ್ಟಾರ, ಆ ಚಂದ್ರು ಮಾಸ್ತರ್ ಬಂದನ ಪಾರ್ಟಿ ಎಲ್ಲ ಇಲ್ಲಿ ಅವಂದೇ ಬಹಳ ಅದ, ಎಲ್ಲಿ ಅಕ್ಕಂಗನ ತಿಳ್ ತಿಳ್ಕೊಂಡು ಅಡ್ಡ ಮುಕ್ಕಲ್ ಅಡ್ಡ ಮುಕ್ಕಲ್ ಬಂದು ಒಟ್ಟು ನಮಗ ತರ್ಬೇಕ ತರ್ಬೇಕ ಅನ್ನೋದು ವ್ಯವಹಾರ ಅವ್ರ ತಲ್ಯಾಗದ.
ಹೌದ. ಹೌದ.
ತಮ್ಮ, ನೀವು ಬುದ್ಧಿ ಎಷ್ಟು ಉಪಯೋಗ ಮಾಡ್ತೀರಿ ಮಾಡ್ರಿ. ನಿಮಗೊಂದು ಮಾತು ಹೇಳ್ತೀನಿ, ಆ ಮೂರು ಮಂದಿ ಏನು ತಿಳ್ಕೊಂಡಿರಿ, ನಮ್ಮೋಟ್ ಶಾಣೆ ಇಲ್ಲ ಅಂತ ನೀವು ತಿಳ್ಕೊಂಡಿರಿ. ನಿಮ್ಮ ಶಾಣೆತನ ಹೆಂಗಾಗ್ಯದ ಹೇಳೇನೋ ಇವತ್ತ ದೇವನೂರು ಊರಾಗ.
ಹೆಂಗ
ಆತ್ಮೀಯ ಬಂಧುಗಳೇ,
ಏನಾಗಿದ್ರಿಪ್ಪ?
ಒಂದು ಸ್ವಲ್ಪ ತಾವೆಲ್ಲ ಸಮಾಧಾನ ವಹಿಸ್ರಿ.
ಹೌದ.
ಎಷ್ಟು ವ್ಯವಹಾರ ನಿಲುಕ್ತೈತಿ, ಎಷ್ಟು ತಮ್ಮ ಕೇಳ್ತೈತಿ, ಅದನ್ನೆಲ್ಲ ತಾವು ಸ್ವಲ್ಪ ದಾಂಧಲೆ ವಹಿಸದೆ ತಾವು ವಿಚಾರ ಮಾಡ್ಕೋಬೇಕು ಕೆಲವೊಂದು ವಿಷಯಗಳು.
ಹೌದ.
ಹೋದ ಪಾಳದೊಳಗ
ಏನಾಗಿದ್ರಿಪ್ಪ ಹೋದ ಪಾಳ್ಯದೊಳಗ?
ವಿಷಯಗಳ ಮಾತಾಡ್ಕೊತ ಮಾತಾಡ್ಕೊತ ಹೋಗಿ ಇವ್ರು ಹ್ಯಾಂಗ ಮಾಡಿದ್ರು ಅಂತ ಕೇಳಿದ್ರ
ಹೌದ. ಹೆಂಗ ಮಾಡ್ಯಾರಿಪ್ಪ?
ಜರಗಪ್ಪ ಬಹುತೇಕ ಆ ಹಿಟ್ಟ ಮಜ್ಜಿಗೆ ಅದು ಅದು ಕಲಸ್ದಂಗಾಯ್ತು, ಒಟ್ಟ ಕಚಿಬಿಚಿ ಕಲಸ್ದಂಗಾಯ್ತು. ಖರೆ ಮಾತು ಹೇಳಿದ್ರಿ ಖರೆ, ಯಾವಾಗ ಒಂದು ಮೆಟ್ಟಲಕ್ ಮುಟ್ಟುವಂತ ಮಾತುಗಳು ನೀವು ಆಡ್ಲಿಲ್ಲ.
ಹೌದು. ಹೌದು.
ಯಾಕೆ ಕೇಳ, ನಿಮ್ಮಲ್ಲಿ ಜ್ಞಾನ ಇನ್ನ ಪರಿಪೂರ್ಣ ಆಗಿಲ್ಲ.
ಹಾ.
ಯಾಕೆ ಈ ಮಾತು ಹೇಳ್ತೀನಿ ಅಂತ ಕೇಳ್ರಿ.
ಯಾಕ್ರಿ?
ಅವ್ರೇನು ಮೂರು ಮಂದಿ ಮಾತಾಡೋರಲ್ಲ, ಮೂರು ಮಂದಿ.
ಹೌದು.
ಅವ ಹಂಶ ಮ್ಯಾಲ ನಿಂತು ಹೇಳವ ಗಂಶ, ಆಚ ಕಡೆ ದಿಮ್ಮ ಬಡ್ಯಾವ ನೌಶ.
ಭಾಷ್ಯ.
ಅಲ್ಲೋ ಏನ್ ಮಾತಾಡಕತ್ತೀರ ಗೊತ್ತದೇನು?
ಏನ್ ಮಾತಾಡ್ಯಾರಿಪ್ಪ?
ಅಲ್ಲ, ಇವ್ರು ಏನು ತಿಳ್ಕೊಂಡು ಬಿಟ್ಟಾರ, ಆ ಚಂದ್ರು ಮಾಸ್ತರ್ ಬಂದನ ಪಾರ್ಟಿ ಎಲ್ಲ ಇಲ್ಲಿ ಅವಂದೇ ಬಹಳ ಅದ, ಎಲ್ಲಿ ಬಹುತೇಕ ನಮಗ್ ಗಡಬಡ ಹಾಕಂಗನ ತಿಳ್ ತಿಳ್ಕೊಂಡು ಅಡ್ಡ ಮುಕ್ಕಲ್ ಅಡ್ಡ ಮುಕ್ಕಲ್ ಬಂದು ಒಟ್ಟು ನಮಗ್ ತರ್ಬೇಕ ತರ್ಬೇಕ ಅನ್ನೋದು ವ್ಯವಹಾರ ಅವ್ರ ತಲ್ಯಾಗದ.
ಹೌದ. ಹೌದ.
ತಮ್ಮ, ನೀವು ಬುದ್ಧಿ ಎಷ್ಟು ಉಪಯೋಗ ಮಾಡ್ತೀರಿ ಮಾಡ್ರಿ. ನಿಮಗೊಂದು ಮಾತು ಹೇಳ್ತೀನಿ, ಅದಕ್ಕೆ ಸರ್ವಜ್ಞ ಕವಿ ಹೇಳ್ತಾನ, ಬುದ್ಧಿಯು ಬಲಶಾಲಿ ಅಲ್ಲ, ಬುದ್ಧಿಯಿಂದ ತಿದ್ದಿಕೊಂಡೆ ನೆನಬೇಡ, ಬುದ್ಧಿಗೆ ಕರ್ಮವು ಗುದ್ದಿ ಕೊಲ್ಲುವುದು ಸರ್ವಜ್ಞ.
ಏನ್ ಹೇಳ್ತಾನ್ರಿಪ್ಪ? ಹೌದ. ಹೌದ.
ಹೌದ.
ಅಪ್ಪ ವಿಚಾರ ಬಹಳ ಚಲೋ ಅದ. ನೀವು ಒಯ್ದು ಎಲ್ಲಿ ಎಲ್ಲಿಗಿರ ಹಚ್ಚಿ ಮಾತಾಡಕ್ ಹೋಗ್ಬೇಡ್ರಿ. ಯಾಕ
ಹೇಗ್ರಿಪ್ಪ?
ನೀವು ಮೂರು ಮಂದಿ ಏನು ತಿಳ್ಕೊಂಡಿರಿ, ನಮ್ಮೋಟ್ ಶಾಣೆ ಇಲ್ಲ ಅಂತ ನೀವು ತಿಳ್ಕೊಂಡಿರಿ. ನಿಮ್ಮ ಶಾಣೆತನ ಹೆಂಗಾಗ್ಯದ ಹೇಳೇನೋ ಇವತ್ತ ದೇವನೂರ್ ಊರಾಗ ಆ ಒಂದು ಮೂರು ಮಂದಿ ಆರ್ ಎಂ ಪಿ ಡಾಕ್ಟರ್ಗಳು ಇದ್ರಂತ ಇವ್ರಂತವ್ರು ದೇವನೂರ್ ಊರಾಗ.
ಹೆಂಗ ಹೇಳಿದ್ರಿಪ್ಪ? ಹೌದ.
ಆ ಮುಂಜಾನೆ ಎದ್ದ ಕೂಡಲೇ ಮೂರು ಮಂದಿ ಕಲ್ತು ಇಂಥದೊಂದು ಕಟ್ಟಿ ಕೂತು ಮಾತಾಡ್ತೀರಂತ.
ಏನಂತ?
ಈ ಜಡ್ಡಿಗೆ ನಾನೇ ಶಾಣೆ, ಈ ಜಡ್ಡಿಗೆ ನಾನೇ ಶಾಣೆ, ಅದ್ರಾಗ ಮತ್ತ ಬರ್ತದೆ ಈ ಜಡ್ಡಿಗೆ ನಾನೇ ಶಾಣೆ, ಬರೇ ನಾ ಶಾಣೆ ನೀ ಶಾಣೆ ಅಂತೀರು.
ಹೌದ. ಹೌದ್.
ಒಂದಿನ ಮುಂಜಾನೆ ಕೂತು ಕಟ್ಟಿ ಮೇಲೆ ಕೂತು ಮಾತಾಡಕತ್ತಿರು. ಅಲ್ಲಿ ಕೂತಾರಲ್ಲ ಕುರ್ಚಿ ಮೇಲೆ ಹಿರಿಯರು ಅಂತವ್ರಂದ್ರು, ತಮ್ಮ ಬಾಳ ನಾ ಶಾಣೆ ನೀ ಶಾಣೆ ಅಂತೀರಿ, ನೀವೇನ್ ಎಂ ಬಿ ಬಿ ಎಸ್ ಮುಗಿಸಿದವ್ರಲ್ಲ ಹೇಗಪ್ಪ ಆ ಏಕೋಚಿತ್ತ ಆರ್ ಎಂ ಪಿ ಡಾಕ್ಟರ್ಗಳು, ನೀವು ಆರ್ ಎಂ ಪಿ ಡಾಕ್ಟರ್ಗಳು ನಾ ಶಾಣೆ ನೀ ಶಾಣೆ ನಾ ಶಾಣೆ ನೀ ಶಾಣೆ ಅಂತೀರಲ್ಲ, ನೀವು ಎಷ್ಟು ಶಾಣೆರದ್ರ ಗೊತ್ತಾಗ್ತದ. ಕಡೆ ಒಬ್ಬ ಎದುರಿ ಕುಂಟ್ಕೋತ ಹೊಂಟಾನ, ಅವ ಯಾಕೆ ಕುಂಟ್ಕೋತ ಹೊಂಟಾನ ಹೇಳ್ರಿ ಮೂರು ಮಂದಿ.
ಹೌದ, ಎಷ್ಟು ಶಾಣೆ ಗೊತ್ತಾತದ.
ಅವಾಗ ಒಬ್ಬ ಅವಾಗ ಒಬ್ಬನಿಗೆ ಕೇಳಿದ್ರು, ಯಾರಿಗೆ ಕಲ್ಮೇಶ್ ಮಾಸ್ತರ್ ಕೇಳಿದ್ರು. ಆ ಇವ ಅಂದ, ಆ ಯಾನಿಲ್ರಿ, ಅವ ಸಣ್ಣವಿದ್ದಾಗ ಲಕು ಹೊಡೆದದ, ಅವನ ಕಾಲು ವಂಕಾಗ್ಯದ, ಅದಕ್ಕೆ ಕುಂಟ್ಕೋತ ಹೊಂಟಾನ ಅಂದಿವ.
ಹೌದ್ ಹೌದ್.
ಆ ಎರಡನೇದವನಿಗೆ ಕೇಳಿದ್ರು, ಯಾರಿಗೆ ದಿಮ್ಮ ಬಡಿಯವನಿಗೆ, ನೀ ಭಾಳ ಶಾಣೆ ಇದ್ದೆ ತಿಳ್ತಿಲ್ಲ ಜಡ್ಡಿಗೆ, ಅವ ಯಾಕೆ ಕುಂಟ್ಕೋತ ಹೊಂಟಾನ ಹೇಳು.
ಹೇಳ.
ಅವಾಗ ಎರಡನೇದ ಒಂದ, ಏನಿಲ್ರಿ, ಅವ ಸಣ್ಣವಿದ್ದಾಗ ಹಿಂಬಡ್ಕಿಗೆ ಆ ಪಿಂಡ್ರಿಕಿ ಹುಣ್ಣಾಗಿತ್ತು, ಡಾಕ್ಟರ್ ಬಲ್ಲಿ ಹೋಗಿ ಆಪರೇಷನ್ ಮಾಡ್ಯಾರ, ಅವನ ಕಾಲಿಗೆ ಹೊಲಿಗೆ ಹಾಕ್ಯಾರ, ಅದು ಕುಂಟ್ಕೋತ ಹೊಂಟಾನ ಅಂದವ.
ಹೌದ್ ಹೌದ್.
ಭಾಳ ಚಲೋ ಆಯ್ತಾ, ನೀವು ಇಬ್ರು ಸುಮ್ಕೊಂಡ್ರಿ. ಮತ್ತೊಬ್ಬನಿಗೆ ಕರೆದ್ರು, ಅವ ಏನ್ ಹಿಂದ್ ಮಾತಾಡ್ತಾನ ಬಸ್ ಬಾಯ.
ಇನ್ನು ಮೂರನೇದು
ಅವನಿಗೆ ಕೇಳಿದ್ರು, ನೀ ಹೇಳು ನೋಡು, ನೀ ಅಟ್ ಶಾಣೆ ಇದ್ದಿ. ಅವಾಗ ಇವ ಏನ್ ಅನ್ಬೇಕತ್ತೀರಿ, ಯಾನಿಲ್ರಿ, ಅವ ಹುಟ್ಟುತ್ತಲೇನೆ ಅವ್ರ ತಾಯಿ ಹೊಟ್ಟೆ ಬರ ಬಹುತೇಕ ಅವ್ರ ತಾಯಿ ಗ್ರೌಂಡ್ ಹಿಡ್ದಾಗ ಏನೋ ಕೆಲಸ ಮಾಡ್ದಂಗ ಕಾಣ್ತಾಳ, ಅವನ ಕಾಲೇ ವಂಕಾಗ್ಯದ, ಅದಕ್ಕೆ ಕುಂಟ್ಕೋತ ಹೊಂಟಾನ ಅಂದಿವ.
ಏನಂತಪ್ಪ? ಹೌದ್.
ಎಷ್ಟಾಗದಕ್ಕ ಅವ ಕುಂಟ್ಕೋತ ಎದುರೇ ಹೊಂಟಿದ್ದ. ಅವನಿಗೆ, ಏ ನೀವು ಮೂರು ಮಂದಿ ಸುಮ್ಮರಿ, ಏ ತಮ್ಮ, ಏ ಇಲ್ಲಿ ಬಾರೋ ಇಲ್ಲಿ ಬಾ, ಯಾನಾಗ್ಯದ್ರಿ? ಯಾನಿಲ್ಲ, ಕುಂಟ್ಕೋತ ಹೊಂಟಿಲ್ಲ, ಯಾನಾಗ್ಯದ? ಯಾನಿಲ್ರಿ ಗೌಡ್ರ, ಅವ ಕಾಲಾಗಿನ ಚಪ್ಪಲ್ ಹೊಂಟದ, ಇನ್ನೆಲ್ಲ ಕೈ ಹಿಡ್ಕೊಳ್ತೇವೆ ಎಳ್ಕೋತ ಹೊಂಟಿದ ಅಂದತವ.
ಹೌದ್ ಹೌದ್.
ನೀವು ಇಂಥ ಶಾಣ್ಯರು, ನಿಮಗೇನೋ ಪಕ್ಕ ಜ್ಞಾನ ಆಗಿಲ್ಲ, ಯಾವ ಮಾತು ಎಲ್ಲಿ ಮಾತಾಡ್ತೀರ ಅನ್ನೋದು ನಿಮಗ್ ಖಬರಿಲ್ಲ. ಯಾಕೆ ಕೇಳ್ತೀರಿ ಕೇಳ ಒಂದು ಮಾತಂದ್ರು, ಯವ್ವ ಬಹುತೇಕ ನೀವೆಲ್ಲ ತಿಳ್ಕೊಂಡಿರಿ, ಆ ಐವತ್ತು ರೂಪಾಯಿ ಕೊಡೋಣ, ಅವ ಮೊದಲಿನ ಪರವಾಗ ಗುಲಾಲ ಅವ್ರಿಗೆ ಹಚ್ಚಿರಿ, ಆಚೆ ಕಡೆ ಮ್ಯಾಲದವ್ರಿಗೆ ರೊಕ್ಕ ನನಗ್ ತಂದು ಕೊಡ್ರಿ.
ಯಾಕ?
ಗಂಗಾಳ ಕೊಡ್ತಾರೆ, ಯಾಕೆ ಹಿಂಗ್ ತಿರುಗಾಡಬಾರ, ಒಂದ್ ಒಂದ್ ರೌಂಡ್ ಹೆಂಗ ಆಗ್ತದ ನೋಡು ನೀ.
ಫಸ್ಟ್ ಬೋಣಿಗೆ ನಂದೇ ನೂರ ಅಂದ.
ಐ ವಿಚಾರ ಮಾಡು, ಏನ್ ಮಾತಾಡಕತ್ರಿ ಮಾತು ಅದು ಬಿಡು. ಅವ ಕನಿಮೇಶ್ ಮಾಸ್ತರ್ ಏನ ಅವು ಯಾರೋ ಐವತ್ತು ರೂಪಾಯಿ ಕೊಟ್ರು, ಐವತ್ತು ರೂಪಾಯಿ ಕೊಡೋಣ, ಅವ ಏನಂತಾನ, ಪಾರ್ಟಿ ಹೊಳ್ಳಿ ಹೋಗಿತ್ತು, ಎಲ್ಲಿ ಅವ್ರಿಗೆ ಹೋಗ್ತದೆ ಅಂತ ಮಾಡಿದ್ನೇವ, ನೀ ನನಗ್ ಕೊಟ್ಟಿ ತುಂಬಾ ಧನ್ಯವಾದ ಅಂತಾನ. ಅವ ತಾಡ್ ತಗೊಲಿ, ನೀ ಗಂಗಾ ತಗೊಂಡ್ಬಿಡು, ಎಟ್ ಬೇಕಾಟ ನೀಡಿ ಬಿಡ್ತಾರ, ತಗೊಂಡ್ ಹೋಗತ್ರಿ ತಾಟ ಅವ್ರಿಗೆ.
ಹೌದ್ ಹೌದ್.
ಏನು ಎಲ್ಲಿಟ್ಟಿದ ಮಾತ, ಏನು ಮಾತಾಡಕತ್ತೀರಿ, ವ್ಯವಹಾರ ಏನ ನಿಮಗೇನ? ಆ ಒಂದ್ ಸ್ವಲ್ಪ ವಿಚಾರ ಮಾಡುವಂತ ಮಾತದ. ಇನ್ನೊಂದು ಮಾತು ಹೇಳ್ದವ, ಮುರುಘಾ ನೋಡ್ದವನಿಗೆ ಫೋನ್ ನಂಬರ್ ಯಾರು ಕೊಟ್ಟಾರ ನಿಮಗತ್ ಕೇಳಾನ.
ಏನ್ ಹೇಳಿಪ್ಪ? ಹೌದ್ ಹೌದು, ಕರೆ ಅವನ್ ನಂಬರ್ ನಾವ್ಯಾಕೆ ಕೊಟ್ಟೆ ಅದು ಗೊತ್ತಿಲ್ಲ ಅವನಿಗೆ.
ಬಹುತೇಕ ಇಲ್ಲೆಲ್ಲ ನಮಗ್ ಕೊಟ್ಟವ್ರ ಕಮಿಟಿ ಅವ್ರು ಅದಾರ. ಅರಕೇರಿ ಗುಡ್ಡಕ್ಕೆ ಹೋದಾಗ ಅವ್ರ ಕಮಿಟಿ ಅವ್ರು ಹೋದ್ರು, ಏನಪ್ಪ ಸರ್ ನೀವು ಕಾರ್ಯಕ್ರಮಕ್ಕೆ ಬರ್ಬೇಕಂದ್ರಿ ಅಪ್ಪ ನಾನು ಮೂವತ್ತನೇ ತಾರೀಕು ಹಗಲು ಹಿಡ್ಕೊಂಡು ಸತತ ಏಕ್ ಒದರ್ಲಕತ್ತೀನಿ, ಮನುಷ್ಯ ಸ್ವಲ್ಪ ಶರೀರದೊಳಗೆ ಏರುಪೇರಾಗ್ಯದ, ಸುಮ್ಮನೆ ಮತ್ತೆ ಈಗ ಬಂದು ಹೈರಾಣ ಆಗೋದು ಬೇಡ, ನನಗೂ ಹೈರಾಣ ಮಾಡಬೇಡ್ರಿ, ಮತ್ತೆ ನಾ ಕುಲ್ಲ ಇದ್ದ ನಿಮ್ಮ ಊರಿಗೆ ಬರ್ತೀನಿ, ಈಗ ಬ್ಯಾಡ ಅಂದೆ. ಇಲ್ಲ ಸರ್ ನೀವು ಬರ್ಬೇಕು ಅಂದಾಗ ನಾ ಒಂದು ಮಾತು ಹೇಳಿದೆ, ಬರ್ತೀನಿ ಇಲ್ಲ ಅನ್ನೋದಿಲ್ಲ ನಿಮ್ಮ ಪಕ್ಷಕ್ಕಾಗಿ, ಆದ್ರೆ ಮ್ಯಾಲ ಕೊಡೋರು ಕೊಡ್ತೀರಿ, ಆ ಅಲ್ಲೇ ಲೋಕಲ್ ಒಂದ್ ಯಾವಾಗಾರು ಹುಡುಕ್ಯಾಡ್ರಿ, ಕರೆ ಟೈಮ್ ಅವು ಹನ್ನೊಂದಕ್ಕೆ ಬಂದು ಅಂದ್ರೆ ನಾವು ಅಲ್ಲಿ ಸರೂರು ಹಾಡಿ ಬರ್ಬೇಕಾದ್ರೆ ಲೇಟ್ ಆಗ್ತದ, ಸಮಯ ಮೀರಿ ಬಂದ್ರೆ ನಿಮ್ಮ ಊರಾಗ ಅದು ಅವಲಕ್ಷಣ, ಹಂಗ ಆಗ್ಬಾರ್ದನ್ನ ಯಾರಿಗೆ ಕೊಡೋಣ್ರಿ ಅಂತ ಅವ್ರು ನನಗ್ ಕೇಳಿದ್ರು. ನಾ ಅಂದ ಅರ್ಟ ಕಲ್ಮೇಶ್ ಮಾಸ್ತರ್ ಕೊಡ್ರಿ ಅಂತೇಳಿ ನಾ ಅಂದಿದ, ಅವರು ಕೊಟ್ಟವ್ರು ಇಲ್ಲಿ ಅದಾರ.
ಹೌದ.
ಅವ ಒಂದು ಮಾತಂದ, ಬಾಳ ಏರ್ ಹಾಡ್ತಾರ ಅರಟಾದವ್ರು, ಅದಕ್ಕಾಗಿ ಅವ್ರ ಸಂಗಟ ಹಿಡಿಲಕ್ ವಲ್ಲತ್ತಾರತ್ತ.
ಏನಂದನ್ರಿಪ್ಪ?
ಏಯ್ ತಿಳಿದ ಮಾತಾಡೋದ ಕಲಿ. ಆ ಮುರುಘಾ ನೋಡಿದವನಿಗೆ ಫೋನ್ ಬತ್ತಂದ್ರ ಅರಟಾದವನಿಗೆ ಮೊದಲು ಕೊಡ್ರಿ ಭಂಡಾರ ಹತ್ತೀನಿ. ಯಾಕ ನಿನ್ನ ನಿನ್ನ ಕೆಪಾಸಿಟಿ ಎಟ್ಟದ ನೋಡು ಕಾಲಾಗೆ ನನ್ನನ್ನು ಕರೆಸ್ಯಾರ ಅವ್ರು ಇಲ್ಲಿ.
ನಿನ್ನ ಹೆಡಿ ಮುರಿತಿ ಅಂತ ಕರ್ಸ್ಯಾರ ನಮಗ.
ಏಯ್ ಗಪ್ನಿ ಕಲಿಮೇಶ ಸಣ್ಣವ ಕೆಣಕ್ ಬ್ಯಾಡ ಮಿಡಿನಾಗರ ಹಾವ. ಅಪ್ಪ ನಿನ್ನ ಹೆಡಕ ಯಾವಾಗ ಮುರಿದಿನ ಗೊತ್ತದೇನೋ ನಿನ್ನ ಹೆಡಿ.
ಯಾವಾಗ್ರಿಪ್ಪ?
ಇದೇ ಗೋಕಾಕ ತಾಲೂಕ ಮೆಳವಂಕಿ ಒಳಗ ನಿನ್ನ ಮಿಡಿನಾಗರ ಹಾವ ಹೆಡಿ ಯಾವಾಗ ಮುರಿದೆ ನೋಡು, ಅವಾಗ ಚಂದ್ರು ಮಾಸ್ತರ್ನೇ ಅವನಿಗೆ ಮದ್ದ ತಿಳಿ ನನಗೆ ಕೊಡ್ತಾರ ಭಂಡಾರ. ಆತ್ಮೀಯ ಬಂಧುಗಳು, ಇವ ಬಂದನ ಫೋನ್ ನಂಬರ್ ಯಾರು ಕೊಟ್ಟಿರ್ತ ಅಲ್ಲ, ನಿಮ್ಮ ಫೋನ್ ನಂಬರ್ ನಾ ತೀರಿಸ್ತೀನಿ ಜರ ತಮ್ಮ ನೀವು ಇನ್ನೊಂದ್ ಜರ ಇದು ಇವು ಜನರೇಟರ್ ಹೋಗಿ ಮೈಕ್ ಲೈನ್ ಬಂದು ಅಂದ್ರ ಅದ್ರ ಕೆಲಸ ಇನ್ನ ಇನ್ನ ನಿಮ್ಗೆ ಭಾಳ ಉಳ್ದದ.
ಹೌದ. ಪವರ್ಫುಲ್ ಅಲ್ಲಿ.
ಹಾ ವಿಚಾರ ಮಾಡಿ ಮಾತಾಡಕತ್ರಿ ಅಂತ ನಿಮಗೆ ಮಿಕ್ಕಿದಕ್ಕೆ ಒಂದು ಮಾತು ಹೇಳ್ತೀನಿ, ನೀವೆಲ್ಲ ಸಮಾಧಾನ ವಹಿಸಿ ಕುಂದ್ರಿ. ಅವ್ರು ಏನಂದಾರಲ್ಲ ರೊಕ್ಕ ನನಗ್ ಕೊಡ್ಬೇಕು ನೋಡ್ರಿ ಅಂತೇಳಿ ಹೊತ್ತು ಮುಳಗಟ್ಲೆ ಅವ್ರ ಕೈಯಾಗ ತಾಟು ಕೊಟ್ಟು ಕಳಲಿಲ್ಲ ಅಂದ್ರ ಇವ ಮುರುಘಾನು ಚಂದ್ರು ಮಾಸ್ತರ್ನೇ ಅಲ್ಲ ತಿಳ್ಕರಿಗೆ ಆತ್ಮೀಯ ಬಂಧುಗಳು.
ಹೌದ ಹೌದ
ಅಷ್ಟು ಸುಲಭ ನಾವು ಇವತ್ತು ಬಿಡುವುದಿಲ್ಲ, ಇದು ನೀವೆಲ್ಲ ತಿಳ್ಕೊಂಡು ಹೋಗ್ಬೇಕು. ಆ ಒಂದು ಮಾತು ಹೇಳಮ್ಮ, ಬಹುತೇಕ ಚಂದ್ರು ಮಾಸ್ತರ್ ಅಥಣಿ ತಾಲೂಕಿಗೆ ಈಗ ಹೊಸ್ದಾಗಿ ಬಂದಾನ, ಇವನಿಗೆ ಯಾನೋ ಕೋಣಿಲ್ಲ. ಅಥಣಿ ತಾಲೂಕದಾಗ ಅಂತ ಭಕ್ತರದಾರ, ಇಂಥವ್ರದಾರ, ಹಿಂಗ ಪುಣ್ಯವಂತರದಾರ, ಅವ ಹಿಂದ ಕೂತಾವತ್ತಾನ. ಮೊನ್ನೆ ನಾವು ಅವ್ರ ಭಾಗದಾಗ ಹೋಗಿದ್ದೆವು, ಎಲ್ಲಿ ಬಹುತೇಕ ನಾಷ್ಟಾ ಚಾ ಮಾಡ್ಸೋದು ಬರ್ತದ ಬಾ ತಿಳ್ಕೆರ, ನಾವು ಊರಾಗಿಲ್ಲ ಹಾಡ್ಕಿ ಹೋಗಿ ಹೇಳ್ತಿದಾರೆ. ಏಯ್ ಮಾತ ತಪ್ಪಿ ಮಾತಾಡ್ಬೇಡ್ರಿ, ಯಾಕ ಇದು ಸಿದ್ಧರ ಶಿವಸ್ಥಾನ, ಇದ್ದಕ್ಕಿದ್ದ ಮಾತಾಡ್ರಿ. ನಿನ್ನ ಶಿಶುಮಗ ಬಾಬಾನಗರ ಮಾಡೋಣ ಸಂಗಟ ಅಕ್ಕಲಕೋಟ ತಾಲೂಕ ಸೊಲ್ಲಾಪುರ ಜಿಲ್ಲಾ ನಿಲಗರ ಕರಜಿ ಹಾಡಿದ್ದು ಹಾಡಿದ್ವಿ ಕೂಡ ನಮಗೊಂದು ಮನುಷ್ಯ ಕಳಿಸಿ ಆ ಜೇಟಿ ಬಸ್ ಸ್ಟ್ಯಾಂಡ್ ನಿಮ್ಮ ವಡಪಾವ್ ತಿನಿಸಿ ಕಬರದ ಕಬರಿಗೆಡಿಗಳು.
ಹೌದ
ಅಲ್ಲ, ಏನ್ ಮಾತಾಡಕತ್ತೀರಿ ಮಾತು ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ. ಅಡ್ಡೆ ಅಲ್ಲ ತಿಳ್ಕೊಳ್ಳಿ, ನೀವು ಮಾತಾಡೋ ಮಾತು ಇಲ್ಲಿ ಏನು ಅಥಣಿ ತಾಲೂಕಿಗೆ ಚಂದ್ರ ಮಾಸ್ತರ್ ಹೊಸ್ದಾಗಿ ಬಂದನ ಹೇಳ್ತೀವಿ. ಅಥಣಿ ತಾಲೂಕಿಗೆ ಹೊಸ್ದಾಗಿ ಬಂದಿದೆ ನೀ ಹೇಳ್ಬೇಡ. ಇಲ್ಲೆಲ್ಲ ಅಥಣಿ ತಾಲೂಕು ಎಲ್ಲ ಇವಾಗ ಮುಗಿದು ಬಿಟ್ಟ. ಬಹುತೇಕ ನೀ ಇಲ್ಲಿ ಇಲ್ಲೇ ಇದ್ದು ಈಗ ಬಂದಿದಿ ಈ ಊರಿಗೆ. ಎಷ್ಟು ವರ್ಷ ಆಯ್ತು ಹಾಳಕತ್ತು? ಮೂವತ್ತು ವರ್ಷ. ನೀ ಈಗ ಬಂದಿ, ನಾ ಬರೇ ಎಂಟು ವರ್ಷ ಆಯ್ತು ಹಾಡ್ಲಕತ್ತೀನಿ. ಈ ಊರಿಗೆ ಎರಡು ಸಲ ಬಂದು ಹೋಗಿನಿ. ಇಲ್ಲೇ ತಿಳ್ಕೊಂಡು ನಿನ್ನ ಕೆಪಾಸಿಟಿ ಎಟ್ಟದ ಅನ್ನೋದು. ಯಾಕ್ರೆ?
ನಿಮ್ಮೂರ ಬಾಜುಕೆ.
ಹೇ ಗಪ್ಪ, ನೀವು ಒಂದು ಮಾತು ಹೇಳ್ತೀನಿ ಇವ್ರಿಗೆ, ವಿಚಾರ ಮಾಡುವಂತ ಮಾತೈತಿ. ಏನತ್ತ, ಇದು ಅಥಣಿ ಗ ತಾಲೂಕ, ಇದು ಶಿವಯೋಗಿಗಳ ನೆಲದ ಭೂಮಿ ಅದ ತಿವಾರ ತಮಗೆಲ್ಲ ಗೊತ್ತದ. ಬರೇ ಅಪ್ಪ ಮುರುಗೇಂದ್ರಪ್ಪಂದೇ ಹೇಳಿದ್ರಿ ಕರೆ, ಮುರುಗೇಂದ್ರಪ್ಪ ಇಲ್ಲೇ ಅದಾನ ಇಲ್ಲೇ ಬೆಳೆದಾನ ಅಂತೇಳಿ ಮುರುಗೇಂದ್ರಪ್ಪ ನಿಮ್ಗೇನು ಕೂಣದ ಬದನಿಕಾಯಿ ಏನ್ ಕೂಣದ? ಏ ತಮ್ಮ, ನಮ್ಮ ಅಥಣಿ ಮುರುಗೇಂದ್ರ ಶಿವಯೋಗಿಗಳಂದ್ರೆ ಎಂಥವ್ರ ತಿಳ್ಕೊಂಡ್ರಿ, ಅವರ ತುಳದ ಭೂಮಿ, ಅವ್ರ ತಾಲೂಕಿದು. ಆ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಮುಂಜಾನೆ ಎದ್ದು ಬಯಲು ಕಡೆ ಸಂಡಸ್ ಚಮಿಗೆ ತಗೊಂಡು ಹೊಂಟಿರತ್ತ. ಹೋಗುವ ಒಳದಾಗ ಅಡವಿ ಆರಣ್ಯದಾಗ ಅವ್ರು ಹೋಗ್ಬೇಕಾದ್ರ ಒಂದ್ ಮೂರು ಕಿಲೋಮೀಟರ್ ದೂರ ಹೋಗ್ತಿದ್ರಂತ ಬಯಲು ಕಡೆಗೆ. ಹೋಗುವ ಒಳದಾಗ ಒಂದ ಐದು ರೂಪಾಯಿ ತ- ಆಗಿನ ಟೈಮ್ದಾಗ ತಾಮ್ರ ದುಡ್ಡು ಬಿದ್ದಿತ್ತಂತ. ತಾಮ್ರ ದುಡ್ಡ ದುಡ್ಡು ಬೀಳನ ಇವ್ರು ಅಥಣಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಹೆಂಗಿದ್ರಂದ್ರ, ಸಿದ್ದೇಶ್ವರ ಅಪ್ಪಗೋಕಿನ ಪೂರ್ವದಲ್ಲಿ ರೊಕ್ಕ ಕೈಯಾಗ ಇಲ್ಲಾರದ ವ್ಯಕ್ತಿ ಯಾರಾದ್ರೂ ಇದ್ರ ಅದು ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಅಂದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಅಂತ ಶರಣವ ಎಂದೂ ರೊಕ್ಕ ಹಿಡ್ದವಲ್ಲ. ಅವ ಮೊದಲನೇದವ, ಇವ ಎರಡನೇದವ ನಮ್ಮ ಸಿದ್ದೇಶ್ವರ ಅಪ್ಪಾಜಿ ಅವರು. ಒಂದು ಮಾತು ಹೇಳ್ತೀನಿ, ಅವ ಹೋದ ಐದು ರೂಪಾಯಿ ತಾಮ್ರ ದುಡ್ಡು ಬಿದ್ದಿತ್ತು, ನಾರೇ ಇದಕ್ಕೆ ತಗೋಲ್ಲ ಕರೆ, ಈ ದುಡ್ಡರೆ ನಾಯಿ ಬೆಕ್ಕ ಕುರಿ ಏನಾರ ಹೈದು ಹೋಗಿ ಎತ್ತ ಹೈದು ಹೋಗಿ ಇದನ್ನ ಮಣ್ಣ ಮುಚ್ತದ ಹ್ಯಾಂಗತ್ತಿ. ಮುರುಗೇಂದ್ರ ಶಿವಯೋಗಿಗಳು ಬಯಲು ಕಡೆ ಹೋಗೋದು ಬಿಟ್ಟು ಚರ್ಗಿ ಅಲ್ಲೇ ಇಟ್ಕೊಂಡು ತಾಸ್ ಕೂತ್ರು, ಎರಡು ತಾಸ್ ಕೂತ್ರು, ಮೂರ್ ತಾಸ್ ಕೂತ್ರು, ಒಬ್ರು ಬರ್ಲಿಲ್ಲ. ಆ ಅಪ್ಪಗಳಂದ್ರು, ನಾರೇ ಬಯಲು ಕಡೆ ಬಂದಿನಿ, ಒಬ್ರು ಬರಲಾಗ್ಯಾರ, ಯಾಕ ಈ ದುಡ್ಡು ಬಿದ್ದದ ಒಯ್ರತ್ತೇಳಿ ಯಾರು ತಗೊಂಡ್ ಹೋಗೋರಿಗೆ ಹೇಳ್ಬೇಕಂತೀನಿ, ಒಬ್ರು ಬರಲಾಗ್ಯಾರ ಅನ್ನೋದಕ್ಕ ಇಟ್ಟಾಗದಕ್ಕ ಒಬ್ಬ ಒಕ್ಕಲಿಗ ಗಳೆ ಹೊಡ್ಕೊಂಡ್ ಬರ್ಬೇಕಂತೇಳಿ ಎತ್ತ ಗಳೆ ಕೊಳ ಕಟ್ಕೊಂಡು ಹೊಂಟಾನ, ಆಸಿ ಹೊಡ್ಕೊಂಡು ಹೊಂಟಾನ. ಅವಾಗ ಅಪ್ಪಗಳು ಕೂತಿ ನೋಡಿ ಅವ ಬಂದು ಕೇಳ್ದ, ಏನಂತ, ಅಪ್ಪ ಆ ಇಲ್ಯಾಕ ಕೂತೀರಿ, ಏನಾಗ್ಯದ ಅಂತ ಕೇಳ್ದ. ಏ ಮಗನ, ನಿನ್ನ ಸಮಾಧ ಕೂತೀನಿ ಬಾಯಿಲಿ ಅಂದ್ರೆ ಶಿವಯೋಗಿಗಳು. ಆ ಯಾಕೆ ಏನಾಗ್ಯದಪ್ಪ? ಏನಿಲ್ಲ, ಇಲ್ಲೊಂದು ತಾಮ್ರ ದುಡ್ಡು ಬಿದ್ದದ, ನಾ ಎಂದೂ ಕೈಯಾಗ ಹಿಡಿಯವಲ್ಲ, ಆ ತಾಮ್ರ ದುಡ್ಡ ನೀ ತಗೊಂಡು ಹೋಗಂದ. ಅವಾಗ ಆ ರೈತ ಅಂದಂತ ನೋಡ್ರಿ, ಗಳೆ ಹೊಡೆ ರೈತ ಏನಂದತ, ಅಪ್ಪ ನೀನು ತ್ಯಾಗಿ, ನೀನು ಹೋಗಿ, ನಿನ್ನಂತ ಶರಣ ಇನ್ನೊಬ್ಬವಿಲ್ಲ, ಅಂತ ಶರಣಗ ಅಂತ ತ್ಯಾಗಿಗೆ ಬಯಲು ಕಡೆ ಹೋಗೋದು ಬಿಡಿಸಿ ಮೂರು ತಾಸು ಕುಂದ್ರಸ್ಯಾದ. ಅಕಸ್ಮಾತ್ ಈ ದುಡ್ಡು ನಾವ್ ಒಯ್ದ ಅಂದ್ರೆ ನನಗೆ ಎಷ್ಟು ದಿನ ಕುಂದ್ರಸ್ತದ?
ದೊಡ್ಡತನ.
ಎರಡ್ ತಾಸು ಕುಂದ್ರಸ್ತದ. ಇದು ತಿಳ್ಕೋಬೇಕಾಗ್ಯದ. ಅಂತ ಶರಣ್ ಹುಟ್ಟಿ ಬಂದ ಭೂಮ್ಯಾಗ ಮುರುಗೇಂದ್ರಪ್ಪ ಹುಟ್ಟಿ ಬಂದ, ನೀವು ಹುಟ್ಟಿರಲ್ಲ, ನೀವು ಮುರು ಎರಡನೇ ಮುರುಗೇಂದ್ರಪ್ಪ ನೀವು ಹೆಂಗ ಏನ್ ಮಾತಾಡಿದ್ರ? ಅದಕ್ಕಾಗಿ ಎಲ್ಲಿ ಮಾಡಬೇಡ ಕಲ್ಲಕ, ಹಾಸನ ಮಾಡೋ ಹೊಲಕ. ಯಾವ ಹೊಲ? ಭಗವಂತ ಕೊಟ್ಟಿರ್ತಕ್ಕಂಥ ಪಂಚಮಹಾಭೂತದ ಶರೀರ, ಇಪ್ಪತ್ತೈದು ತತ್ವಗಳ ಈ ಶರೀರ, ಇದು ಮೂರುವರೆ ಎಕರೆ ಹೊಲ. ಇದರಂದು ಸ್ವಚ್ಛ ಮಾಡಕ್ ಹೇಳ್ತಾನ. ನೀನು ಒಳಗಿನ ಹೊಲದಾನ ಹೊಲ ಸ್ವಚ್ಛ ಮಾಡಿದೆ ಅಂದ್ರ ನಿನಗೆ ಮುಕ್ತಿ ಪ್ರಾಪ್ತಿ ಆಗ್ತದ. ಹೆಂಗ ಆಗ್ತದ? ಹಾ ಬರ್ಲಿ. ಹೆಂಗ ಗಂಡ ಗಬ್ರಿ ಯಾರು ಹರ್ಕತಿಲ್ಲ. ಆ ವಿಡಿಯೋ ಮಾಡ್ಕೊಂಡು ನಾ ಒಂದು ಮಾತು ಹೇಳ್ತೀನಿ, ಮನ್ಯಾಗ ಹೋಗಿ ಅವು ತೋರ್ಸು.
ಏನ್ ವಿಡಿಯೋ ಮಾಡ್ತೋ?
ಹಾ ಏ ಗಪ್ಪು.
ನಿನ್ ನಂಬರ್ ಕೊಡು.
ಹಾ ಇಂಥವ್ರು ಯಾರು ಮಾಡಿದ್ರಂತ? ಹಾ ಇರ್ಲಿ ಇಲ್ಲಿ. ಹಾ ಹಾ ಇರ್ಲಿ ಇಲ್ಲಿ. ಹಾ ಇಡು ಆಯ್ತು, ಇಡು ಇಡು ಇಡು. ಹಾ ನೋಡೋದು ಚಂದದಿಲ್ಲ. ಹಾ ಈಗ ಹ್ಯಾಂಗೈತಿ ವಿಡಿಯೋ ಮಾಡ್ಕೊಪ್ಪ, ಮನ್ಯಾಗ ಅವು ತೋರ್ಸಕತ್ತಿ. ಮೊನ್ನೆ ನಾವು ಆ ಮುದ್ದೇಬಿಹಾಳ ತಾಲೂಕು ಮಂಟೂರು ಕಾರ್ಯಕ್ರಮಕ್ಕೆ ಹೋಗಿದ್ದೆವು. ಹೋದಾಗ ಅಲ್ಲಿ ಒಬ್ಬ ಇಂಥ ಗಂಡು ಗಬ್ರು ಬಂದ್ರೆ ಹಿಂಗ ಇದ್ರ ಬರೋದಕ್ಕ ನಾವೊಂದು ಮಾತು ಅಲ್ಲಕತ್ತಿದ್ದೆ. ಏನಪ್ಪ, ಏ ತಮ್ಮ, ಯಾಕೆ ಕುಡಿತಾರೋ? ಕುಡಿಯೋದ್ರಿಂದ ನಿಮ್ಮ ಜೀವನ ಹಾಳ, ನಿಮ್ಮ ಶರೀರ ಹಾಳ, ನಿಮ್ಮ ಹೆಂಡ್ರ ಮಕ್ಳು ವಜ್ಜಿ, ನಿಮ್ಮ ಜೀವನ ಬದಲಾಯಿಸೋರತ್ ನಾ ಹತ್ತಿದ್ದೆ. ಇಂಥ ಒಬ್ಬ ಗಂಡು ಗಬ್ರು ಬಂದಲ್ಲಿ ಅವ ಏನನ್ಬೇಕತ್ತಿ, ಏ ನಾನು ಜೀವನ ನೀ ಬದಲಾಯಿಸೋದು ಹೋಗ್ಬೇಡ ಅಂದ. ಯಾಕಂತ ಕೇಳ್ದ. ಏ ಈ ಊರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಂದ್ರೆ ಈ ಊರೇ ಬದಲಾಯಿಸ್ತೀನಿ, ತಾಲೂಕು ಎಮ್ ಎಲ್ ಎ ಅಂದ್ರೆ ನಾ ತಾಲೂಕೆ ಬದಲಾಯಿಸ್ತೀನಿ, ಜಿಲ್ಲಾದ ಅಧ್ಯಕ್ಷ ಆದಂದ್ರೆ ಜಿಲ್ಲಾನೇ ಬದಲಾಯಿಸ್ತೀನಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂದ್ರೆ ನಾ ರಾಜ್ಯನೇ ಬದಲಾಯಿಸ್ತೀನಿ, ನಾನು ಭಾರತ ದೇಶದ ಪ್ರಧಾನಮಂತ್ರಿ ಆದ್ರೆ ಭಾರತ ದೇಶನ ಬದಲಾಯಿಸ್ತೀನಿ ಅಂತಿದ್ದ. ಇವನ್ ಹೇಳ್ತಾ ಆಕಿನ ಹಾಡು ಕೇಳೋಕೆ ಹಿಂದ್ ಹೊಂಟು. ಆಕೆ ಅಂದ್ರು, ಏ ಏ ನಿನ್ನ ಬಾಯಾಗ ಮಣ್ಣು ತುಂಬಲಿ, ಆ ನಮ್ಮ ರಾಜ್ಯ ಬದಲಾಯಿಸೋದು ಬಿಡು, ನಮ್ಮ ಊರು ಬದಲಾಯಿಸೋದು ಬಿಡು, ನಮ್ಮ ತಾಲೂಕು ಬದಲಾಯಿಸೋದು ಬಿಡು, ನಮ್ಮ ಕರ್ನಾಟಕ ಬದಲಾಯಿಸೋದು ಬಿಡು, ನಿಶವಾಗಿ ಲುಂಗಿ ಹಾಕೋ ಬದಲು ನಾನು ಲಂಗ ಹಾಕೋ ಮಂದಿ ಮೊದಲು ಅದನ್ನ ಬದಲಾಯಿಸೋದು ಆಕಿ. ಇಂಥ ಗಿಡಗಳು ಇರ್ತಿರ್ತಾವ, ಏನ್ ಮಾಡಕ್ಕಾಗಲ್ಲ ಅವ್ರು ಹುಡ್ಕೋತ ಹೋಗ್ಲಿ. ಅದಕ್ಕೆ ಹೆಂಗ್ ಮಾಡ್ಬೇಕು ಸ್ವಚ್ಛ ಬರ್ಲಿ.
ಮಾಡಬೇಡ ಕಲಕ, ಹಸನ ಮಾಡೋ ಹೊಲಕ.